ನಮಸ್ಕಾರ. ಇವತ್ತು ನಾವು ಈ ಸಂವಿಧಾನದ, ಭಾರತದ ಸಂವಿಧಾನದ ವಿಷಯದಲ್ಲಿ ಏನು ಸೀರೀಸ್ ಆಫ್ ಲೆಸನ್ಸನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾವು ಅನುಚ್ಛೇದ 23ರ ವಿಷಯದ ಬಗ್ಗೆ ನಾವು ಇವತ್ತು ಪಾಠವನ್ನು ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾನು ಮೂಲಭೂತ ಹಕ್ಕುಗಳ ವಿಷಯದಲ್ಲಿ ಅನುಚ್ಛೇದ 12ರಿಂದ ಎಲ್ಲ ಅನುಚ್ಛೇದಗಳನ್ನು ವಿವರವಾದ ವಿಡಿಯೋ ಕ್ಲಾಸ್ಗಳನ್ನಾಗಿ ಮಾಡಿ ಹಾಕಿದ್ದೀನಿ. ನನ್ನ ವಿಡಿಯೋ ಕ್ಲಾಸ್ನಲ್ಲಿ ನೀವು ಪ್ಲೇಲಿಸ್ಟ್ನ ಕ್ಲಿಕ್ ಮಾಡಿದರೆ ಈ ಎಲ್ಲ ಕ್ಲಾಸ್ಗಳು ಕಾನ್ಸ್ಟಿಟ್ಯೂಷನ್ 1 ಅಂತಕ್ಕಂಥ ಒಂದು ಪ್ಲೇಲಿಸ್ಟ್ನಲ್ಲಿ ನಿಮಗೆ ಎಲ್ಲ ಸಂವಿಧಾನದ ಪಾಠಗಳು ಬರ್ತವೆ ಅಂತಕ್ಕಂಥದ್ದನ್ನು ನೀವು ತಿಳಿದುಕೊಳ್ಬೇಕು. ಆ ಒಂದು ಮುನ್ಸೂಚನೆಯನ್ನು ಕೊಡ್ತಾ ಇವತ್ತಿನ ಈ ಅನುಚ್ಛೇದ 23ರ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಅನುಚ್ಛೇದ 23 ಕೂಡ ಮೂಲಭೂತ ಹಕ್ಕುಗಳ ಒಂದು ಭಾಗ. ಈ ಅನುಚ್ಛೇದ ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತದೆ ಅಂತಂದರೆ, ಈ ಮನುಷ್ಯರನ್ನು ಪ್ರಾಣಿಗಳಂತೆ ನೋಡುವಂಥದ್ದು, ಮನುಷ್ಯರನ್ನ ಇಟ್ಕೊಂಡು ದುರ್ವ್ಯವಹಾರ ಮಾಡ್ತಕ್ಕಂಥದ್ದು, ಮತ್ತು ಇನ್ನೊಂದು ಬೇಗಾರ್ ಅಂತಕ್ಕಂಥ ಪದ್ಧತಿ. ಬೇಗಾರ್ ಅಂತ ಹೇಳಿ ಅಂತಂದರೆ ನಾವು ಅದಕ್ಕೇನು ಹೇಳ್ತೀವಿ ಅಂದರೆ, ಸಂಬಳವನ್ನು ಕೊಡದೆ ಅಥವಾ ಬಲವಂತದಿಂದ ಕೆಲಸ ಮಾಡಿಸೋದು, ಇವೆರಡೂ ನಮ್ಮ ಸಂವಿಧಾನದಲ್ಲಿ ಬೇಗಾರ್ ಅಂಥೇಳಿ ಡಿಫೈನ್ ಮಾಡಿದ್ದಾರೆ. ಈ ಸಂವಿಧಾನ 23ರಲ್ಲಿ 23 ಸಬ್ ಕ್ಲಾಸ್ 1 ಇದೆ, 23 ಸಬ್ ಕ್ಲಾಸ್ 2 ಇದೆ, ಎರಡು ಸಬ್ ಕ್ಲಾಸ್ಗಳಿದ್ದಾವೆ. We have got ಅನುಚ್ಛೇದ 23(1) ಮತ್ತು ಅನುಚ್ಛೇದ 23(2), ಅಂದರೆ ಎರಡು ಉಪವಿಧಿಗಳಿದ್ದಾವೆ ಇದರಲ್ಲಿ ನಮಗೆ. ಈ ಎರಡು ಉಪವಿಧಿಗಳೇನು, ಅನುಚ್ಛೇದ 21(1)ರಲ್ಲಿ ನಾವು ಏನು ಹಕ್ಕುಗಳನ್ನ ಕೊಡ್ತೀವೋ ಅದು ಈ 23(2) ಅದರ ಅಪವಾದ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗ್ತದೆ. ಎರಡನ್ನು ನೋಡೋಣ ಮತ್ತು ಇದಕ್ಕೆ ಸಂಬಂಧಿಸಿದಂತಹ ಕೆಲವು ಪ್ರಕರಣಗಳನ್ನು ನಾನಿವತ್ತು ಚರ್ಚೆ ಮಾಡಲಿದ್ದೀನಿ. KCLU ವಿಷಯದಲ್ಲಿ ಹೇಳೋದಾದರೆ, ಈ ಅನುಚ್ಛೇದ 23ರ ಮೇಲೆ ನಿಮಗೆ ಮುಖ್ಯವಾಗಿ ಶಾರ್ಟ್ ನೋಟ್ ಕ್ವಶನ್ಸ್ ಬರ್ಬೋದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ಅನುಚ್ಛೇದ 23(1) ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. 23(1) what it says: traffic in human beings and begar and other similar forms of forced labour are prohibited and any contravention of this provision shall be an offence punishable in accordance with law. Punishable in accordance with law. ನೋಡಿ, ಕಾನೂನಾತ್ಮಕವಾಗಿ ಯಾವುದೇ ಒಬ್ಬ ವ್ಯಕ್ತಿಯ ಜೊತೆಗೆ ವ್ಯಕ್ತಿಯ ವ್ಯವಹಾರವನ್ನು ಮಾಡಿದರೆ, ದುರ್ವ್ಯವಹಾರವನ್ನು ಮಾಡಿದರೆ, ವ್ಯಕ್ತಿಯ ಜೊತೆಗೆ ದುರ್ವ್ಯವಹಾರ ಅಂದರೆ ಮನುಷ್ಯರನ್ನು ಪ್ರಾಣಿಗಳಂತೆ ಮಾರಾಟ ಮಾಡೋದು. That is called traffic in human being ಅಂತಾರೆ ಅದಕ್ಕೆ. ಟ್ರಾಫಿಕ್ ಇನ್ ಹ್ಯೂಮನ್ ಬೀಯಿಂಗ್ಸ್ ಅಂತಂದರೆ ಮನುಷ್ಯರನ್ನು ಪ್ರಾಣಿಗಳ ಥರ ಮಾರಾಟ ಮಾಡೋದು, ಮಾನವರನ್ನು ಪ್ರಾಣಿಯ ಥರ ಮಾರಾಟ ಮಾಡೋದು, ಪ್ರಾಣಿಯಂತೆ ಮಾರಾಟ ಮಾಡುವುದು, ಮಾರಾಟ ಮಾಡುವುದು ಅಂತ ಹೇಳ್ಬೋದು ನಾವು. ಇದು ಕಾನೂನಾತ್ಮಕವಾಗಿ ಅಪರಾಧ, ದಂಡನೀಯ ಅಪರಾಧ, ದಂಡನೀಯ ಅಪರಾಧ ಅನ್ನೋದನ್ನ ನೆನ್ಪಿಟ್ಕೋಬೇಕು ನಾವು. It is a criminal offence, it is a criminal offence. ಯಾಕೆ ಅಂತಂದರೆ ಅದಕ್ಕೆ ತಕ್ಕನಾಗಿ ಕಾನೂನುಗಳನ್ನು ಮಾಡಲಾಗಿದೆ. There are laws about all those things. ಇದು ಮೊದಲನೆಯ ಒಂದು ಇದು ಏನು. ಇದರಲ್ಲಿ ಇನ್ನೊಂದೇನು, ಒಂದು trafficking in human beings, another one is beggar, another one is beggar. Beggar ಅಂತಂದರೆ ಈ ಏನು ಒತ್ತಾಯಪೂರ್ವಕವಾಗಿ ವ್ಯಕ್ತಿಯಿಂದ ಕೆಲಸ ತಗೊಳ್ಳೋದು. ಒತ್ತಾಯಪೂರ್ವಕ, ನೀವು ಸಂಬಳ ಕೊಡಿ ಕೊಡದೆ ಹೋಗಿ, ಕೊಡದೇನೆ ತಗೊಳ್ಳುವಂಥದ್ದು, ಕೊಟ್ಟು ತಗೊಳ್ಳುವಂಥದ್ದು. ಯಾವನನ್ನು ನೀವು ಕೆಲಸಕ್ಕೆ ನೇಮಿಸ್ತೀರಿ, ಕೆಲಸಕ್ಕೆ ನೇಮಿಸಿದಾಗ ಅವನೇನು ಮಾಡಬೇಕು? ತನ್ನ ವೊಲಿಷನ್ನಿಂದ ಬರಬೇಕು, ತನ್ನ ಸ್ವಂತ ಇಚ್ಛೆಯಿಂದ ಬರಬೇಕು. ಅದು ಏನಂದರೆ ಒತ್ತಾಯದಿಂದಲ್ಲ, ಒತ್ತಾಯ, ಕೆಲಸಕ್ಕೆ ಒತ್ತಾಯದಿಂದ ಏನು ತರ್ತೀರಿ, ಇದಕ್ಕೆ ನಾವೇನು ಹೇಳ್ತೀವಿ? ಬೇಗಾರ್ ಅಂತ ಹೇಳ್ತೀವಿ. ಇದಕ್ಕೆ ಬೇಗಾರ್ ಅಂತ ಹೇಳ್ತೀವಿ. Begar is not permitted. 23(1) ಇವೆರಡನ್ನೂ ಮಾಡೋ ಹಾಗಿಲ್ಲ, ಮಾಡಿದರೆ ಅವರು ಶಿಕ್ಷೆಗೆ ಗುರಿಯಾಗ್ತಾರೆ ಅಂತಕ್ಕಂಥದ್ದು ಅನುಚ್ಛೇದ 23(3)(1) ಅರ್ಥ. ಅನುಚ್ಛೇದ 23(3)(1) ಅರ್ಥ. ಅನುಚ್ಛೇದ 23(2) ಏನು ಹೇಳುತ್ತೆ ನೋಡೋಣ. 23(1) ನಾವು ತಿಳ್ಕೊಂಡಿದ್ದೀವಿ. ಅನುಚ್ಛೇದ 23(2) ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. Nothing in this article shall prevent the state from imposing compulsory service. ನೋಡಿ, ರಾಜ್ಯ ಅಂದ್ರೆ ನಾವು ರಾಜ್ಯವನ್ನು ಆರ್ಟಿಕಲ್ 12ರಲ್ಲಿ ಡಿಫೈನ್ ಮಾಡಿದ್ವಿ. ಆ ರಾಜ್ಯ ಫ್ರಮ್ ಇಂಪೋಸಿಂಗ್ ಕಂಪಲ್ಸರಿ ಸರ್ವಿಸ್. ನೋಡಿ, ನಾವು ಕಡ್ಡಾಯವಾಗಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಹೇಳ್ಬೋದು. We can ask them to do service, ಸೇವೆಯನ್ನು ಮಾಡ್ಲಿಕ್ಕೆ ಹೇಳ್ಬೋದು ಫಾರ್ ಪಬ್ಲಿಕ್ ಪರ್ಪಸ್. ಅದು ಸಾರ್ವಜನಿಕ ಉದ್ದೇಶಕ್ಕಾಗಿ. ಸಾರ್ವಜನಿಕ ಉದ್ದೇಶಕ್ಕಾಗಿ ನಾವು ವೊಲಿಷನ್ನಿಂದ ಬರ್ಬೇಕಂತೇನಿಲ್ಲ, ಸರ್ಕಾರ ಫೋರ್ಸ್ ಮಾಡಿ ಇದನ್ನು ಮಾಡ್ಬೋದು. And in imposing such service, state shall not make any discrimination on grounds of religion, race, caste, class or any of them ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿ ಒಂದನೇ ಭಾಗ ಏನು? ಒಂದನೇ ಭಾಗ ದೇಶದ ಯಾವುದೇ ಪ್ರಜೆಗಳನ್ನು ಯಾರನ್ನೇ ಆಗಲಿ ಅವ್ರಿಗೆ ಕಡ್ಡಾಯವಾಗಿ ಏನು ಕೆಲಸಕ್ಕೆ ಕರಿಬೋದು. ಯಾರು ಕರಿಬೋದು? ಸರ್ಕಾರ ಕರಿಬೋದು, ಸರ್ಕಾರ ಕರಿಬೋದು. ಆದರೆ ಈ ಎಕ್ಸಂಪ್ಷನ್ನು ಏನು ಬೇರೆಯವರಿಗಿಲ್ಲ, ಬೇರೆಯ ವ್ಯಾಪಾರಿಗಳಿಗಾಗಲಿ ಮತ್ತೊಬ್ಬರಿಗೆ ಈ ಒಂದು ವಿಮುಕ್ತಿ ಇಲ್ಲ. ಆದರೆ ಸರ್ಕಾರ ಏನು ಮಾಡ್ಬೋದು? ಕಡ್ಡಾಯವಾಗಿ ನಿಮಗೆ ಸಂಬಳ ಕೊಟ್ಟು ಅಥವಾ ಕೊಡದೆ ಎರಡೂ ಸಂದರ್ಭದಲ್ಲೂ ನಿಮ್ಗೆ ಏನು ಮಾಡ್ಬೋದು, ಕರಿಬೋದು ಅಂತಕ್ಕಂಥದ್ದು ಒಂದು. ಆದರೆ ಈ ರೀತಿ ಸರ್ಕಾರ ಮಾಡುವಾಗ ಅದು ತಾರತಮ್ಯವನ್ನು ಮಾಡ್ಬೋದು, ಮಾಡಬಾರ್ದು. ಯಾವ ರೀತಿ ತಾರತಮ್ಯವನ್ನು ಮಾಡಬಾರ್ದು? Race, caste, class or any of them. ಅಂದರೆ ನಾವು ಧರ್ಮ, ಜನಾಂಗ, ಜಾತಿ ಅಥವಾ ವರ್ಗದ ಆಧಾರದ ಮೇಲೆ ಅಥವಾ ಇವುಗಳಲ್ಲಿ ಯಾವುದಾದ್ರೂ ಒಂದರ ಆಧಾರದ ಮೇಲೆ ತಾರತಮ್ಯವನ್ನು ಮಾಡದೆ ಈ ರೀತಿಯಾದಂತಹ ಸೇವೆಯನ್ನು ಪಡೆಯಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ನಾವು ಎನಲೈಸಿಸ್ ಮಾಡೋದಾದರೆ ಈ 23(1) ಮಾಡಿರುವ ಉದ್ದೇಶ ಏನು ಅಂತಂದರೆ to protect the ill effects of feudal and zamindari system. ನೋಡಿ, ಫ್ಯೂಡಲ್ ಮತ್ತು ಜಮೀನ್ದಾರಿ ಸಿಸ್ಟಮ್ ಅಂದರೆ ಏನು ಹೇಳ್ತೀವಿ ನಾವು? ಹಿಂದಿನ ಒಂದು ವ್ಯವಸ್ಥೆ ಇತ್ತಲ್ಲ, ರಾಜರ ವ್ಯವಸ್ಥೆ ಅಥವಾ ಜಮೀನ್ದಾರಿ ವ್ಯವಸ್ಥೆ ಇತ್ತಲ್ಲ, ಇಲ್ಲಿ ಏನಾಗ್ತಿತ್ತು ಅಂತಂದರೆ ಜನರನ್ನು ಅವರು ಯಾವ ರೀತಿ ಮಾಡ್ತಿದ್ರು, ಅವ್ರನ್ನ ಈ ಹಣಕಾಸಿನ ವಿಷಯದಲ್ಲಿ ಶಿಕ್ಷೆ ಹಾಕ್ಬಿಡೋರು. ಬಡವರನ್ನು ಹಣಕಾಸಿನ ವಿಷಯದಲ್ಲಿ ಶಿಕ್ಷೆ ಹಾಕಿ ಅವರು ಕೇವಲ ಬಡ್ಡಿಗೆ ದುಡಿಬೇಕು, ಆ ಥರನಾದಂಥ ಪರಿಸ್ಥಿತಿಯನ್ನು ಆ ಜಮೀನ್ದಾರಿ ಪದ್ಧತಿಯಲ್ಲಿ ಆಗಲಿ ಫ್ಯೂಡಲ್ ಪದ್ಧತಿಯಲ್ಲಿ ಆಗಲಿ ಆ ರೀತಿಯಾದಂತಹ ಒಂದು ಕೆಟ್ಟ ವ್ಯವಸ್ಥೆ ಇತ್ತು. ಅಲ್ಲಿ ನಾವು ನೋಡಿದ್ದೀವಿ, ಒಂದು ಕಾಲದಲ್ಲಿ ನೀವು 100 ರೂಪಾಯಿಗೆ 36% ಬಡ್ಡಿ ಕೊಡಬೇಕಿತ್ತು. 36% ಬಡ್ಡಿ ಕೊಡುವಂಥ ಪ್ರಸಂಗ ಅಂದರೆ 3 ವರ್ಷ ಆದರೆ ಇದು 100 ರೂಪಾಯಿ 200 ರೂಪಾಯಿ ಮೇಲೆ ಆಗಿಬಿಡುತ್ತೆ, 200 ರೂಪಾಯಿ ಮೇಲೆ ಆಗಿಬಿಡುತ್ತೆ. ಅಂದರೆ ಅವರು ಕೊಟ್ಟಂತಹ ಸಾಲದ ಬಡ್ಡಿಯನ್ನು ತೀರಿಸಲಾರದಂತಹ ಸಂದರ್ಭವನ್ನು ಕ್ರಿಯೇಟ್ ಮಾಡಿ ಆಮೇಲೆ ಅವರಿಗೆ ಸಂಬಳವನ್ನು ಕೊಡದೆ ಅವರ ಮೇಲೆ ಏನು ಒಂದು ರೀತಿಯ ಏನು ಶೋಷಣೆಯನ್ನು ಮಾಡುವಂಥದ್ದನ್ನು ನಾವು ಯಾವಾಗಲೂ ಕಾಣ್ತಿದ್ವಿ. ಅದಕ್ಕೆ ಈ ಅನುಚ್ಛೇದ 23(1) ಮಾಡಲಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ this prohibition applies to state and citizens. ನೋಡಿ, ಇದು ರಾಜ್ಯಕ್ಕೂ ಅನ್ವಯವಾಗುತ್ತದೆ ಮತ್ತು ನಾಗರಿಕರಿಗೂ ಅನ್ವಯ ಆಗ್ತದೆ ಅಂತ ಹೇಳ್ಬೋದು. ರಾಜ್ಯವೂ ಕೂಡ ಏನು ಮಾಡಬೇಕು, ಕೆಲವೊಂದು ಸಾರ್ವಜನಿಕ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಬಿಟ್ಟರೆ, ದೇಶದಲ್ಲಿ ಯುದ್ಧ ನಡೀತದೆ, ಅವಾಗ ಸೈನಿಕರ ಕೊರತೆ ಆಗ್ತದೆ, ಅವಾಗ ಕಂಪಲ್ಸರಿ ನಾವು ಸೈನ್ಯಕ್ಕೆ ಹೋಗ್ಬೇಕಾಗ್ತದೆ. ಅಥವಾ ಎಲ್ಲೋ ಒಂದು ನ್ಯಾಚುರಲ್ ಕಲಾಮಿಟಿ ಆಗ್ತದೆ, ಆವಾಗ ಕೆಪಾಸಿಟಿ ಇರುವಂಥವ್ರು ಅಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ಬೇಕಾಗ್ತದೆ. ಅಂಥ ಸಂದರ್ಭಗಳನ್ನು ಹೊರತುಪಡಿಸಿ ಈ ಒಂದು ಏನು ನಿರ್ಬಂಧ ಇದೆಯಲ್ಲ, ಇದು ಎಲ್ಲ ನಾಗರಿಕರಿಗೂ ಅನ್ವಯಿಸ್ತದೆ, ಎಲ್ಲ ನಾಗರಿಕರಿಗೂ, ಪ್ರಜೆಗಳಿಗೂ ಅನ್ವಯಿಸ್ತದೆ, ನಾಗರಿಕರು ಮತ್ತು ರಾಜ್ಯಕ್ಕೂ ಅನ್ವಯಿಸ್ತದೆ, ರಾಜ್ಯಕ್ಕೂ ಅನ್ವಯಿಸ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. ಇಲ್ಲಿ traffic in human means to deal with men and women like commodity ಅಂತ ಹೇಳ್ತಾರೆ, ಲೈಕ್ ಗೂಡ್ಸ್. ನೋಡಿ, ವಸ್ತುಗಳಂತೆ ಮನುಷ್ಯರನ್ನು, ಗಂಡ್ಮಕ್ಳನ್ನ ಹೆಣ್ಮಕ್ಳನ್ನ ವಸ್ತುಗಳಂತೆ ಟ್ರೀಟ್ ಮಾಡೋದು. ಎಷ್ಟೋ ನಾವು ಇದನ್ನು ನೋಡಿದೀವಿ, ಏನು ವ್ಯವಹಾರಗಳನ್ನ ನೋಡಿದೀವಿ, ಅನ್ಯಾಯಗಳನ್ನ ನೋಡಿದೀವಿ. ಹೆಣ್ಮಕ್ಳನ್ನು, ವಯಸ್ಸಿನ ಹೆಣ್ಮಕ್ಳನ್ನು ನಿಮಗೆ ಕೆಲಸ ಕೊಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೇಳಿ ಕರ್ಕೊಂಡು ಬಂದು ಅವ್ರನ್ನ ಏನು ಮಾಡ್ತಾರೆ, ವೇಶ್ಯಾವಾಟಿಕೆಗೆ ಮಾರಾಟ ಮಾಡುವಂತಹ ಸಾಕಷ್ಟು ಅನೇಕ ನಿದರ್ಶನಗಳನ್ನು ನಾವು ನೋಡಿದ್ದೀವಿ. ಅದಕ್ಕೆ ಒಂದು ಕಾನೂನು ಮಾಡಿದೆ ಭಾರತ. ಏನು ಮಾಡಿದೆ? ಒಂದು ಕಾನೂನು ಮಾಡಿ. What is that law? The immoral, ಅನೈತಿಕ, Immoral Traffic Prevention Act 1956. ಅನೈತಿಕವಾದ ಈ ರೀತಿಯಾದಂತಹ ಮಾರಾಟ ಮಾಡುವ ವ್ಯವಸ್ಥೆಯನ್ನು ನಿಯಂತ್ರಿಸುವುದಕ್ಕೋಸ್ಕರ ನಾವು 1956ರಲ್ಲಿ ಕಾನೂನು ಮಾಡಿದ್ದೀವಿ. Was enacted by Parliament. ನೋಡಿ, ಅನುಚ್ಛೇದ 35ರ ಅನುಗುಣವಾಗಿ ಈ 23(1) ಉದ್ದೇಶವನ್ನು ಸಫಲ ಮಾಡುವುದಕ್ಕೋಸ್ಕರ ನಾವು ಕಾನೂನನ್ನು ಮಾಡಿದ್ವಿ. ಅನುಚ್ಛೇದ 35ರಲ್ಲಿ ನಾವು ಯಾಕೆ ಕಾನೂನು ಮಾಡ್ತೀವಿ ಅಂದರೆ, ಯಾವ ಕಾನೂನನ್ನು ನಾವು ಮೂಲಭೂತ ವಿಷಯಗಳ ಬಗ್ಗೆ ಮಾಡ್ತೀವೋ, ಮೂಲಭೂತ ಹಕ್ಕುಗಳನ್ನು ರಕ್ಷಿಸೋಕ್ಕೋಸ್ಕರ ಮಾಡ್ತೀವೋ, ಅದು ದೇಶದ ತುಂಬೆಲ್ಲ ಒಂದೇ ತೆರನಾಗಿರಬೇಕು. ಆದ್ದರಿಂದ ಇದು ಏನಾಗಿದೆ, ಸಂಸತ್ತಿಗೆ ಈ ಅಧಿಕಾರ ಇರೋದು. ಸಂಸತ್ತು ಈ ಒಂದು ಕಾನೂನನ್ನು ಮಾಡ್ತದೆ. ಇಲ್ಲಿ ನೋಡಿ, ಸ್ಲೇವರಿ, ಗುಲಾಮಗಿರಿ, ಇಮ್ಮಾರಲ್ ಟ್ರಾಫಿಕ್, ಅನೈತಿಕ ಏನು ಮಾನವ ಮಾರಾಟ, ಯಾರಲ್ಲಿ? ಇನ್ ವುಮನ್ ಆ್ಯಂಡ್ ಚಿಲ್ಡ್ರನ್. ನೋಡಿ, ಹೆಣ್ಣು ಮಕ್ಕಳನ್ನ ಮತ್ತು ಚಿಕ್ಕ ಮಕ್ಕಳನ್ನು ಭಿಕ್ಷೆ ಬಿಡೋಕೆ ಚಿಕ್ಕ ಮಕ್ಕಳನ್ನು ಮಾರಾಟ ಮಾಡ್ತಾರೆ, ಚಿಕ್ಕ ಮಕ್ಕಳನ್ನು ಮಾರಾಟ ಮಾಡ್ತಾರೆ. ಈ ರೀತಿಯಾದಂತಹ ವ್ಯವಸ್ಥೆ ಏನಿದೆಯಲ್ಲ, ಇದನ್ನು ತಡೆಯೋದಕ್ಕೋಸ್ಕರ ಈ ಕಾನೂನಿನಲ್ಲಿ ಪ್ರಾವಧಾನ ಇದೆ. The Bonded Labour System Abolition Act. ನೋಡಿ, ಜೀತ ಪದ್ಧತಿ ನಿರ್ಮೂಲನಕ್ಕೋಸ್ಕರನೂ ನಾವೇನು ಮಾಡಿದೀವಿ, 1976ರಲ್ಲಿ ಕಾನೂನು ಮಾಡಿದ್ದೀವಿ. ಇವೆಲ್ಲ ಕಾನೂನಿನಲ್ಲಿ ಅಪರಾಧಿಗಳಾದವರಿಗೆ ಏನಾಗುತ್ತೆ ಅಂತಂದರೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತೆ, ಕಠಿಣ ಶಿಕ್ಷೆ ವಿಧಿಸಲಾಗುತ್ತೆ. ಇದರದ್ದು ಕನ್ನಡ ವರ್ಷನನ್ನು ನಾವು ನೋಡೋದಾದರೆ, ಈ ನಿಷೇಧವು ರಾಜ್ಯ ಮತ್ತು ಇತರ ನಾಗರಿಕರು ಮತ್ತು ಸಂಸ್ಥೆಗಳಿಗೆ ಅನ್ವಯಿಸುತ್ತದೆ. ಮಾನವ ಕಳ್ಳ ಸಾಗಣೆ ಎಂದರೆ ಪುರುಷರು ಮತ್ತು ಮಹಿಳೆಯರೊಂದಿಗೆ ಸರಕುಗಳಂತೆ ವ್ಯವಹರಿಸುವುದು. ಅನೈತಿಕ ಸಂಚಾರ ತಡೆಗಟ್ಟು ಕಾಯಿದೆ 1956ನ್ನು 35ನೇ ವಿಧಿಯ ಅಡಿಯಲ್ಲಿ ಸಂಸತ್ತು ಜಾರಿಗೆ ತಂದಿದೆ. ಗುಲಾಮಗಿರಿ ಮಹಿಳೆಯರು ಮತ್ತು ಮಕ್ಕಳಲ್ಲಿ ಅನೈತಿಕವನ್ನು, ಇದು ಅನೈತಿಕತೆಯನ್ನು ಇದು ನಿಷೇಧಿಸುತ್ತದೆ. ಬಂಧಿತ ಕಾರ್ಮಿಕ ವ್ಯವಸ್ಥೆ ನಿರ್ಮೂಲನ ಕಾಯ್ದೆ, ಇದಕ್ಕೆ ನಾವು ಜೀತ ಪದ್ಧತಿ ಅನ್ಬೋದು. ಇದಕ್ಕೇನು ಅನ್ಬೋದು? ಜೀತ ಪದ್ಧತಿ ನಿರ್ಮೂಲನ ಕಾಯ್ದೆ. ನಿರ್ಮೂಲನ ಕಾಯ್ದೆ 1976ನ್ನು ಮಾಡಿತ್ತು. ಇಲ್ಲಿ ಮತ್ತೆ ಬೇಗಾರ್ ಅನ್ನೋದನ್ನು ನಾನು ಹೇಳಿದ್ದೀನಿ. ಬೇಗಾರ್ ಅಂತಂದರೆ, begar means involuntary work with or without wages. ಸಂಬಳವನ್ನು ಕೊಡದೆ ನೀವು ಕೆಲಸವನ್ನು ತೆಗೆದುಕೊಳ್ಳಬಹುದು. ಸಂಬಳವನ್ನು ಕೊಡಿ, ಸಂಬಳವನ್ನು ಕೊಡದೆ ಇರಲಿ, ಎರಡೂ ಸಂದರ್ಭದಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಒತ್ತಾಯಪೂರ್ವಕವಾಗಿ ಅವನಿಗೆ ಕೆಲಸ ಮಾಡೋದಕ್ಕೆ ಹೇಳಿದರೆ ಅದು ಏನಾಗುತ್ತೆ? ಬೇಗಾರಾಗುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇದು ಇಂಪಾರ್ಟೆಂಟ್. ಈಗ ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕೇಸ್ಗಳನ್ನ ನೋಡೋಣ. ಈ ಹೆಸರು ತುಂಬ ಕಷ್ಟದಲ್ಲಿ ಓದಬೇಕಾಗ್ತದೆ. ಇದೇನೆಂದರೆ ರೆವೆನಾವೋ ಕಹಸೋನ್ ತಂಕಲ್, ರೆವೆನಾವೋ ಸೆಮೆರಿ ಸಿಲೆರಿ ಕುಲ್ಪ ಅಂತ ಹೇಳ್ಬೋದು ನಾವು. ಇದನ್ನ ಶಾರ್ಟ್ ಫಾರ್ಮ್ ಆಗಿ ಹಿಂಗೂ ಹೇಳ್ಬೋದು, ತಂಗಖಾಲ್ ವರ್ಸೆಸ್ ಕುಲ್ಪ ಅಂತ ಹೇಳಿದ್ರು ಆಗತ್ತೆ. ಕುಲ್ ಪ ಅಂತ ಹೇಳಿದ್ರು ಆಗುತ್ತೆ, ಕುಲ್ಪ ಅಂತ ಹೇಳಿದ್ರು ಆಗುತ್ತೆ. ಇದು ಎಂಥ ಪ್ರಕರಣ ಅಂತಂದ್ರೆ, ಈ ಪ್ರಕರಣದಲ್ಲಿ ಹಳ್ಳಿಯ ಪ್ರಮುಖರು ಇರ್ತಾರೆ, ಪಂಚರು ಅಥವಾ ಹಳ್ಳಿಗೊಬ್ಬ ಲೀಡರ್ ಇರ್ತಾನೆ. ಟ್ರೈಬಲ್ ಏರಿಯಾದಲ್ಲಿ ಇದು ನಡೆಯುವಂಥದ್ದು. ಇದು ಎಲ್ಲಿ ನಡೆಯುತ್ತೆ? ಇದು ನಡೆಯುವಂಥದ್ದು ಟ್ರೈಬಲ್ ಬುಡಕಟ್ಟು ಜನಾಂಗ ಪ್ರದೇಶದಲ್ಲಿ ನಡೀತದೆ. ಇದು ಬುಡಕಟ್ಟು ಪ್ರದೇಶದಲ್ಲಿ ನಡೆಯುವಂತಹ ಒಂದು ವ್ಯವಸ್ಥೆ. ಇಲ್ಲಿ ಏನು ವ್ಯವಸ್ಥೆ? ಹಳ್ಳಿಯ ಪ್ರಮುಖ ಇರ್ತಾನಲ್ಲ, ಅವನಿಗೋಸ್ಕರ ಮನೆಯಲ್ಲಿರ್ತಕ್ಕಂಥ ಒಬ್ಬರು ಅವನ ಜೊತೆ ಅವನ ಹೊಲದಲ್ಲಿ ಅವನ ಆಸ್ತಿಯಲ್ಲಿ ಕೆಲಸ ಮಾಡಬೇಕು. ಆದರೆ ಸಂಬಳ ಕೇಳೋ ಹಾಗಿಲ್ಲ, without wages. There was custom in tribal area that each householder has to work for village headman without wages. ನೋಡಿ, ಸಂಬಳವಿಲ್ಲದೆ ಕೆಲಸ ಮಾಡುವಂಥ ಒಂದು ಏನಿರುತ್ತೆ, ರೂಢಿ ಇರುತ್ತೆ ಅಲ್ಲಿ, ಕಸ್ಟಮ್ ಇರುತ್ತೆ. ಓಕೆ, ಇದೊಂದು ಕಸ್ಟಮ್. ಏನು ಬುಡಕಟ್ಟು ಪ್ರದೇಶದಲ್ಲಿ ಪ್ರತಿಯೊಬ್ಬ ಮನೆಯವನು ಕೂಲಿ ಇಲ್ಲದೆ ಗ್ರಾಮದ ಮುಖ್ಯಸ್ಥನಿಗೆ ಕೆಲಸ ಮಾಡಬೇಕೆಂಬ ಒಂದು ಪದ್ಧತಿ ಇತ್ತು, ಇದನ್ನು ಈ ರೈಟ್ ಥಿಂಕಿಂಗ್ ಪರ್ಸನ್ ಏನು ಮಾಡ್ತಾರೆ, ಇವರು ಪ್ರಶ್ನೆ ಮಾಡ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಶ್ನೆ ಬರುತ್ತೆ. 1961ರಲ್ಲಿ ಈ ಪ್ರಶ್ನೆ ಬರುತ್ತೆ. ಆವಾಗ ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಪರಿಶೀಲನೆ ಮಾಡಿ, ಅದು ಕಸ್ಟಮ್ ಇದ್ರೂ ಕೂಡ ಒಪ್ಪಲ್ಲ, ಅದು ಒಂದು ಹಿಂದಿನಿಂದ ಜಾರಿಯಾದಂತಹ ಒಂದು ಕಸ್ಟಮ್ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ಅದನ್ನು ತಳ್ಳಿ ಹಾಕುತ್ತೆ. ಏನು ತಳ್ಳಿ ಹಾಕುತ್ತೆ ಅಂತಂದರೆ, ಹಕ್ಕುಗಳ ವಿಷಯ ಬಂದಾಗ ಕಸ್ಟಮನ್ನು ನಾವು ತಳ್ಳಿ ಹಾಕ್ತೀವಿ, ನೆನ್ಪಿಟ್ಕೊಳ್ಳಿ. ಮೂಲಭೂತ ಹಕ್ಕಿನ ಪ್ರಶ್ನೆ ಬಂದಾಗ custom takes a lower position and fundamental rights take a higher position. ಇಂತಹ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಅದರಲ್ಲಿ ಇದು ಕೂಡ ಒಂದು. Appellant challenged as it was as challenge it As violative of fundamental rights against Article 23(1). Article 23(1) ಏನು ಹೇಳುತ್ತೆ? ಬೇಗಾರ್ನ it is not allowed begar, it is not allowed begar. ಇಲ್ಲಿ ಬೇಗಾರನ್ನ ಅಲೌ ಮಾಡೋದಿಲ್ಲ. ಇದು ಒಂದು ಥರದ ಬೇಗಾರೆ, ಇದು ಒಂದು ಥರದ ಬೇಗಾರ್. ಬೇಗಾರ್ ಅಂದ್ರೆ ಏನು? ಹಣ ಕೊಡದೆ, ಸಂಬಳವನ್ನು ಕೊಡದೆ ದುಡಿಸ್ಕೊಳ್ಳುವಂಥದ್ದು, ಅಥವಾ ಸಂಬಳ ಕೊಟ್ಟರು ಒತ್ತಾಯಪೂರ್ವಕ ದುಡಿಸ್ಕೊಳ್ಳುವಂಥದ್ದು, ಇದಕ್ಕೆ ಬೇಗಾರ್ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟು ಈ ಕೇಸಲ್ಲಿ ಏನು ಹೇಳ್ತು? ಇವ್ರೇನು ಚಾಲೆಂಜ್ ಮಾಡಿದ್ರಲ್ಲ, ಚಾಲೆಂಜ್ ಮಾಡಿದ ಚಾಲೆಂಜನ್ನು ಎತ್ತಿ ಹಿಡಿತು. ಅಂದರೆ ಅವರು ಆ ರೀತಿಯಾಗಿ ಹೆಡ್ಮನ್ ಹತ್ರ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಕಸ್ಟಮ್ ಇದ್ದಾಗೂ ಕೂಡ, ರೂಢಿ ಇದ್ದಾಗೂ ಕೂಡ, ಪದ್ಧತಿ ಇದ್ದಾಗೂ ಕೂಡ ಆ ರೀತಿ ಮಾಡೋದು ಸರಿಯಲ್ಲ. ಅದು ಅನುಚ್ಛೇದ 23(1ಕ್ಕೆ ವಿರುದ್ಧವಾದಂತಹ ಒಂದು ಕಸ್ಟಮ್, ಅದು ರೂಢಿ, ಅದು ಅದನ್ನು ತಳ್ಳಿ ಹಾಕ್ತು. ಮುಂದೆ ಇನ್ನೊಂದು ಕೇಸ್ ನೋಡೋಣ. ಇದಕ್ಕೆ ಏಷ್ಯಾಡ್ ವರ್ಕರ್ಸ್ ಕೇಸ್ ಅಂತಾರೆ. ಏಷ್ಯಾಡ್ ಗೇಮ್ಸ್ ಮಾಡಿದ್ವಿ ನಾವು. ಏಷ್ಯಾಡ್ ಗೇಮ್ಸ್ 1980ಸಲ್ಲಿ ನಾವೇನು ಮಾಡಿದ್ವಿ? ಏಷ್ಯಾ 1982-83ನಲ್ಲಿ ಏಷ್ಯಾ ಪಂದ್ಯಗಳನ್ನ ಆಡಿಸಿದ್ವಿ. ಅದಕ್ಕೋಸ್ಕರ ಸಾಕಷ್ಟು ಕಟ್ಟಡಗಳನ್ನು ಡೆಲ್ಲಿಯಲ್ಲಿ ನಿರ್ಮಿಸಲಾಯಿತು. ಆ ಕಟ್ಟಡಗಳನ್ನು ನಿರ್ಮಿಸುವಂತಹ ಕೆಲಸವನ್ನು ಕಾಂಟ್ರಾಕ್ಟರ್ಗಳಿಗೆ ಕೊಡಲಾಗಿತ್ತು. ಆ ಕಾಂಟ್ರಾಕ್ಟರ್ಗಳು ಅಲ್ಲಿ ಕೆಲಸದ ಒಂದು ವ್ಯವಸ್ಥೆ ಹೇಗಿತ್ತು ಅಂದರೆ ಸರಿಯಾದ ರೀತಿಯಲ್ಲಿ ಸಂಬಳವನ್ನು ಕೊಡ್ತಿರ್ಲಿಲ್ಲ, ಮಕ್ಕಳನ್ನು ದುಡಿಸ್ಕೋತಿದ್ರು. ಈ ತೆರನಾದ ಅನೇಕ ಸಮಸ್ಯೆಗಳಲ್ಲಿತ್ತು. ಈ ಸಮಸ್ಯೆಗಳನ್ನು ನೋಡಿದಂತಹ ಒಂದು NGO, ಏನು ನಾವು ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ ಅಂತ ಏನು ಹೇಳ್ತೀವಿ, ಅಂತಹ ಒಂದು ಆರ್ಗನೈಸೇಷನ್ ಈ ಪ್ರಕರಣವನ್ನು ಸುಪ್ರೀಂ ಕೋರ್ಟಿನ ಮುಂದೆ ತೆಗೆದುಕೊಂಡು ಹೋಗ್ತದೆ. ಏನು ತೆಗೆದುಕೊಂಡು ಹೋದಾಗ ಏನಾಗುತ್ತೆ ನೋಡೋಣ. Asiad workers were deprived of minimum wages. ನೋಡಿ, ಅವರಿಗೆ ಕನಿಷ್ಠ ಸಂಬಳವನ್ನು ಕೊಡ್ತಿರ್ಲಿಲ್ಲ, ಕನಿಷ್ಠ ಸಂಬಳವನ್ನು ಕೊಡ್ತಿರ್ಲಿಲ್ಲ. ಗೌರ್ಮೆಂಟ್ ಕ್ಲೇಮ್ಡ್, ನೋಡಿ ಗೌರ್ಮೆಂಟ್ ಇಲ್ಲಿ ಏನು ಹೇಳ್ತು ಅಂತಂದ್ರೆ, government claimed it doesn't fall under begar. ಇದು ಬೇಗಾರ್ನಲ್ಲಿ ಬರೋದಿಲ್ಲ. ಯಾಕೆ ಬೇಗಾರ್ನಲ್ಲಿ ಬರೋದಿಲ್ಲ ಅಂತಂದ್ರೆ, ಬಂದಂತಹ ಏನು ಕೂಲಿಕಾರರಿದಾರಲ್ಲ ಅವರು ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ, ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ ಮತ್ತು ಅವರಿಗೆ ಸಂಬಳವನ್ನು ಕೊಡ್ತಾ ಇದ್ದೀವಿ. ನಾವು ಬೇಗಾರ್ ಡೆಫಿನೇಷನ್ ಏನು ಹೇಳಿದೀವಿ? ಬೇಗಾರ್ ಡೆಫಿನೇಷನ್ ಅಂದರೆ ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಿಸೋ ಹಾಗಿಲ್ಲ, ಸಂಬಳ ಕೊಡದೆ ಕೆಲಸ ಮಾಡಿಸೋ ಹಾಗಿಲ್ಲ. ಸಂಬಳ ಕೊಟ್ಟರು ಒತ್ತಾಯಪೂರ್ವಕ ಕೆಲಸ ಮಾಡಿದ್ರೆ ಅದು ಬೇಗಾರ್ ಆಗತ್ತೆ ಅಂತ ಹೇಳಿದೀನಿ. ಇದು ಬೇಗಾರ್ ಆಗೋದಿಲ್ಲ ಅಂತ ಹೇಳಿ ಸರ್ಕಾರ ನಿಲುವನ್ನು ತೆಗೆದುಕೊಳ್ತದೆ. State takes a stand. ನೋಡಿ, ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ನೋಡಿ. Court held, Supreme Court held here, Supreme Court held where someone works for less than minimum wages, less than minimum wages ಇದ್ರೆ ಅದು ಬೇಗಾರ ಅಂತ ಹೇಳಿ ಸುಪ್ರೀಂ ಕೋರ್ಟು ಬೇಗಾರ್ನ ವ್ಯಾಖ್ಯಾನವನ್ನು ವೃದ್ಧಿಸಿತು. It expanded the definition of begar.
The presumption is that he is working under some compulsion. ನೋಡಿ, ಅವನು ಕೆಲವೊಂದು ಏನು ಪರಿಸ್ಥಿತಿ ಕಂಪಲ್ಷನ್ಗೆ ಅನುಗುಣವಾಗಿ ಅವನು ಕೆಲಸ ಮಾಡ್ತಿದ್ದಾನೆ, ಬೇರೆ ವಿಧಿ ಇಲ್ಲದೆ ಅಂತಾರಲ್ಲ, ಔಟ್ ಆಫ್ ಕಂಪಲ್ಷನ್ ಅಂದರೆ ವಿಧಿ ಇಲ್ಲದೆ ಅವನು ಕೆಲಸ ಮಾಡ್ತಾ ಇದ್ದಾನೆ, ವಿಧಿ ಇಲ್ಲದೆ ಅವನು ಒಪ್ಕೊಂಡಿದ್ದಾನೆ ಅಂತ, ವಿಧಿ ಇಲ್ಲದೆ ಅವನು ಒಪ್ಕೊಂಡಿದ್ದಾನೆ. ಆದ್ದರಿಂದ it is violative of article 23(1) ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಮಿನಿಮಮ್ ವೇಜಸ್ ಕೊಡಬೇಕು ಅಂತಕ್ಕಂಥದ್ದು ಈ ನಮ್ಮ 23(1) ಅರ್ಥ. ಬೇಗಾರ್ ಅಂದರೆ minimum whatever they pay, they should pay above minimum wages ಅನ್ನೋದನ್ನು ನಾವು ಈ ಪ್ರಕರಣದಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಬಾಲ ಕಾರ್ಮಿಕರನ್ನು ದುಡಿಸ್ಕೊತಿರ್ತಾರೆ ಅವರು, ಅದು ಕೂಡ ಈ ವಿಷಯ ಆಗುತ್ತಿಲ್ಲ. ಇನ್ನೊಂದು ವಿಷಯವನ್ನು ನೋಡೋಣ, ಇನ್ನೊಂದು ಕೇಸ್ ಲಾ ನೋಡೋಣ. ಇಲ್ಲಿ Sanjit Rai versus State of Rajasthan. ಇಲ್ಲೇನಾಯಿತು? In this court held that payment of wages which is lower than minimum wage. Same ಅದೇ ಕೇಸ್, ನೀವು ಅದನ್ನು ಬರಿಬೋದು, ಇದನ್ನು ಬರಿಬೋದು. Minimum wage to a person who is working in a famine relief. ನೋಡಿ, ಈ ಬರಗಾಲದ ರಿಲೀಫ್ನಲ್ಲಿ ಕೆಲಸ ಕೊಡ್ತಾರೆ. ಅವಾಗ ಬರಗಾಲ ಬಂತು ಅಂತಂದರೆ ಗೌರ್ಮೆಂಟು ಕೆಲವೊಂದು ಸ್ಕೀಮನ್ನು ಮಾಡಿ ಆ ಸ್ಕೀಮಲ್ಲಿ ಕೆಲಸ ಕೊಡುತ್ತೆ. ಅದಕ್ಕೆ ಕ್ಷಾಮ ಪರಿಹಾರ ನಿಧಿ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತಾರೆ? ಕ್ಷಾಮ ಪರಿಹಾರ ನಿಧಿ. ಆ ನಿಧಿಯನ್ನು ಉಪಯೋಗಿಸಿ ಅಲ್ಲಿ ಕ್ಷಾಮ ಇದ್ದಂತಹ ಪ್ರದೇಶದಲ್ಲಿ ಕೆಲಸವನ್ನು ಕೊಡ್ತಾರೆ. ಅಲ್ಲಿ ಕೊಟ್ಟಾಗ್ಲೂ ಕೂಡ ವರ್ಕ್ ಈ ನೀವು ಮಿನಿಮಮ್ ವೇಜ್ಗಿಂತ ಕಮ್ಮಿ ಕೊಟ್ಟರೆ, ಅಲ್ಲಿಯೂ ಕೂಡ ಮಿನಿಮಮ್ ವೇಜ್ಗಿಂತ ಕಮ್ಮಿ ಕೊಟ್ಟರೆ ಅದು ಅನುಚ್ಛೇದ 23ರ ಉಲ್ಲಂಘನೆ ಆಗುತ್ತೆ ಅನ್ನೋದನ್ನು ಇಲ್ಲಿ ಸುಪ್ರೀಂ ಕೋರ್ಟು ತಗೊಳ್ತದೆ. The state cannot take the advantage of the situation of the person. ಅವನು ಎದುರಿಸ್ತಿರುವಂತಹ ಕಠಿಣ ಪರಿಸ್ಥಿತಿ, ಹಣಕಾಸಿನ ಕಠಿಣ ಪರಿಸ್ಥಿತಿಯ ದುರುಪಯೋಗವನ್ನು ತೆಗೆದುಕೊಳ್ಳುವ ಅಂತ ಅಧಿಕಾರ ಯಾರಿಗಿಲ್ಲ? ಸರ್ಕಾರಕ್ಕಿಲ್ಲ. The government is for the welfare of the people, not to exploit the people ಅನ್ನೋದನ್ನು ನಾವು ಈ ಸಜಿತ್ ರಾಯ್ ಪ್ರಕರಣದಲ್ಲಿ ಕಾಣಬಹುದಾಗಿದೆ. ನಂತರ ಈ Deena versus Union of India ಪ್ರಕರಣವನ್ನು ನೋಡೋಣ. Deena versus Union of India ಪ್ರಕರಣ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, in this case court held that the labour which is taken from prisoners. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕೈದಿಗಳಿಂದ ಕೆಲಸ ತಗೊಳ್ತಾರೆ, ಕೈದಿಗಳಿಂದ ಸರ್ಕಾರ ಕೆಲಸ ತೆಗೆದುಕೊಳ್ತಾರೆ. ಕೈದಿಗಳಿಂದ ಸರ್ಕಾರ ಕೆಲಸ ತೆಗೆದುಕೊಂಡಾಗಲೂ ಅವರಿಗೆ ಸಂಬಳ ಕೊಡಬೇಕು ಅಂತ. Without paying them proper remuneration is wrong. ಅವರಿಗೆ ಸಂಬಳವನ್ನು ಕೊಡದೆ, ಅವರು ಕೈದಿಗಳಾಗಿದ್ರು ಕೂಡ ಕೈದಿಗಳಿಂದ ನೀವು ಸಂಬಳವನ್ನು ತೆಗೆದುಕೊಳ್ಳದೆ ಕೆಲಸ ಮಾಡಿಸೋ ಹಾಗಿಲ್ಲ. ಅವರಿಗೂ ಕೂಡ ನೀವೇನು ಮಾಡಬೇಕು? ಸಂಬಳ ಕೊಡಬೇಕು. ಒಂದು ವೇಳೆ ಸಂಬಳ ಕೊಡದೆ ಹೋದರೆ ಏನಾಗುತ್ತೆ? ಅದು ಅನುಚ್ಛೇದ 23ರ ಉಲ್ಲಂಘನೆ ಆಗುತ್ತೆ. They are entitled to reasonable wages according to their work. ನೋಡಿ, ಅವರಿಗೂ ಸಮಂಜಸವಾದ ಸಂಬಳವನ್ನು ನಾವು ಇಲ್ಲಿ ಕೊಡಬೇಕಾಗ್ತದೆ. ಇಲ್ಲಿ ಮಿನಿಮಮ್ ವೇಜಸ್ ಪ್ರಶ್ನೆ ಬರಲ್ಲ, ಯಾಕಂದ್ರೆ ಅವ್ರಿಗೆ ಊಟ ತಿಂಡಿ ಎಲ್ಲ ಕೊಡ್ತಿರ್ತಾರೆ. ಆದರೆ ಸಮಂಜಸವಾದ ಸಂಬಳವನ್ನು ಅವ್ರಿಗೆ ಕೊಡಲೇಬೇಕು. ಆಮೇಲೆ ಅವ್ರು ರಿಲೀಸ್ ಆದಾಗ ಆ ಸಂಬಳವನ್ನು ಕೊಟ್ಟು ಕಳಿಸ್ತಾರೆ. ಈ ಪ್ರಕರಣದಲ್ಲಿ ಕೈದಿಗಳ ವಿಷಯದಲ್ಲಿಯೂ ಕೂಡ ನಾವು ಬೇಗಾರ್ ಮಾಡೋ ಹಾಗಿಲ್ಲ ಅನ್ನೋದನ್ನು ಈ ಕೇಸಲ್ಲಿ ನಾವು ನೋಡಬಹುದಾಗಿದೆ. ಇನ್ನು Bandhua Mukti Morcha versus Union of India ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಈ ಲೇಬರ್ಗಳನ್ನು ಕೈದಿಗಳ ಥರ ಕೂಡಿ ಇಟ್ಕೊಂಡಿರ್ತಾರೆ. ಅವ್ರನ್ನ ಹೊರಗೂ ಬಿಡೋದಿಲ್ಲ, ಸರಿಯಾಗಿ ಊಟಕ್ಕೂ ಹಾಕೋದಿಲ್ಲ, ಒತ್ತಾಯದಿಂದ ಕೆಲಸ ಮಾಡಿಸ್ತಿರ್ತಾರೆ. ಅವ್ರನ್ನ ರಿಲೀಸ್ ಮಾಡಿಸುತ್ತೆ ಬಂಧುವಾ ಮುಕ್ತಿ ಮೋರ್ಚಾ ಅಂತಕ್ಕಂಥ ಒಂದು NGO ಇದೆಯಲ್ಲ, ಇದು public interest litigation Supreme Court ಮುಂದೆ ಹಾಕಿದಾಗ ಅವ್ರುಗಳ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಹೆಲ್ಪ್ ಆಗುತ್ತೆ. ಅವ್ರಿಗೆ ಸರಿಯಾಗಿ ಸಂಬಳ ಕೊಟ್ಟೆ ಕೆಲಸ ತಗೋಬೇಕು. ನೀವು ಕಲ್ಲಿನ ಕ್ವಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಲೇಬರ್ಗಳನ್ನ ಇಲ್ಲಿ ಅವರಿಗೆ ಸಂಬಳವನ್ನು, ಸರಿಯಾದ ಸಂಬಳವನ್ನು ಕೊಡಿಸೋದಕ್ಕೆ ಈ ಪ್ರಕರಣ ದಾರಿ ಆಗುತ್ತೆ. Supreme Court declared that bonded labour is a crude form of forced labour. ಅಂದರೆ ಅವನು ಒಂದು ಕಡೆ ಕೂಡಿ ಹಾಕ್ಬಿಡೋದು, ಹೊರಗೆ ಬಿಡೋ ಹಾಗಿಲ್ಲ. ಕೆಲಸಕ್ಕೆ ಕರ್ಕೊಂಬರ್ಬೇಕು, ವಾಪಸ್ ಅವನ್ನ ಅವ್ರ ಇದಕ್ಕೆ ಬಿಡಬೇಕು, ಮತ್ತು ಅವ್ರನ್ನ ಬಂಧಿಸಿರ್ತಾರೆ, ಹೊರಗಿನ ಜಗತ್ತಿಗೆ ಅವ್ರನ್ನ ಮಿಕ್ಸ್ ಆಗಕ್ಕೆ ಬಿಡಲ್ಲ. ಅದು ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯನ್ನು ಸರಿಪಡಿಸೋದು ಈ ಪ್ರಕರಣದಲ್ಲಿ ಅದನ್ನು ಸರಿಪಡಿಸಲಾಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಈ ಇನ್ನೊಂದು ಪ್ರಕರಣ ನೋಡೋಣ ಇಲ್ಲಿ, Vishal Jeet versus Union of India ಪ್ರಕರಣ. ಇಲ್ಲಿ ಏನಾಗುತ್ತೆ ಅಂತಂದರೆ ವೇಜಸ್ನ ಸರಿಯಾದ ಟೈಮ್ ಕೊಡ್ತಾ ಇರೋದಿಲ್ಲ. They are not giving wages on time. ಸಮಯಕ್ಕೆ ಸರಿಯಾಗಿ ಸಂಬಳ ಕೊಡ್ತಾ ಇರೋದಿಲ್ಲ. ಈ ತಿಂಗಳ ಸಂಬಳ ಮುಂದಿನ ತಿಂಗಳು, ಮುಂದಿನ ತಿಂಗಳ ಸಂಬಳ. This is also against Article 23 ಅನ್ನೋದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ಬೋದು. The Supreme Court emphasised that the right to receive timely and fair wages is essential component of prohibition of forced labour. ನೋಡಿ, ಫೋರ್ಸ್ಡ್ ಲೇಬರ್ ವಿಷಯದಲ್ಲಿ ವ್ಯಾಪ್ತಿಯಲ್ಲಿ ಇದು ಬರುತ್ತೆ. ಬರೀ ಸಂಬಳ ಕೊಡೋದಲ್ಲ, ಸಂಬಳವನ್ನು ನೀವು ಏನು ಕನಿಷ್ಠ ವೇತನಕ್ಕಿಂತ ಹೆಚ್ಚು ಕೊಡಬೇಕು ಅಥವಾ ಕನಿಷ್ಠ ವೇತನದಷ್ಟು ಸಂಬಳವನ್ನು ಕೊಡಬೇಕು, ಅಲ್ಲದೆ ಸಮಯಕ್ಕೆ ಸರಿಯಾಗಿ ಸಂಬಳವನ್ನು ಕೊಡಬೇಕು ಅಂತಕ್ಕಂಥದ್ದು ಈ ಪ್ರಕರಣದ ಒಂದು ಏನು ತತ್ವ ಅಂತ ಹೇಳ್ಬೋದು. ಈ ಪ್ರಕರಣದಿಂದ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಸಂಬಳವನ್ನು ಸರಿಯಾದ ಸಮಯದಲ್ಲಿ ಕೊಡಬೇಕು ಒಂದು, ನೀವು ಇಲ್ಲ ಅಂದ್ರೆ ಅದು ಕೂಡ ಫೋರ್ಸ್ಡ್ ಲೇಬರ್ ಲೆಕ್ಕಕ್ಕೆ ಬರುತ್ತೆ, ಅದು ಕೂಡ ಬೇಗಾರ್ ಲೆಕ್ಕಕ್ಕೆ ಬರುತ್ತೆ ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಇನ್ನು ಮುಂದುವರೆದು Article 23(2) ಏನು ಹೇಳುತ್ತೆ ನೋಡೋಣ. 23(2) ನಾ ಹೇಳಿದ್ನಲ್ವಾ, ಸರ್ಕಾರಕ್ಕೆ ಮಾತ್ರ ಆ ರೀತಿಯಾದಂತಹ ಫೋರ್ಸ್ಡ್ ಲೇಬರ್ ಮಾಡುವಂಥ ಅವಕಾಶ ಇದೆ ಅಂತಕ್ಕಂಥದ್ದು. For defence of the country, for public purpose, ಸಾರ್ವಜನಿಕ ಉದ್ದೇಶಕ್ಕಾಗಿ, ದೇಶದ ರಕ್ಷಣೆಯ ಉದ್ದೇಶಕ್ಕಾಗಿ ಏನು ಮಾಡ್ಬೋದು ಸರ್ಕಾರ ಫೋರ್ಸ್ಡ್ ಲೇಬರ್ ಅಂದರೆ ಒತ್ತಾಯಪೂರ್ವಕವಾಗಿ ಜನರನ್ನು ಅವ್ರಿಗೆ ಸರ್ವಿಸ್, ಜನರ ಸರ್ವಿಸನ್ನು ತೆಗೆದುಕೊಳ್ಬೋದು ಅನ್ನೋದು ಅನುಚ್ಛೇದ 23(2) ಈ 23(2) ಪ್ರಕರಣವನ್ನು ನಾವು ನೋಡೋದಾದರೆ Dulal Samta versus district magistrate Howrah ಅಂತಕ್ಕಂಥ ಪ್ರಕರಣ. ಇದೊಂದು ಸಿಂಪಲ್ ಪ್ರಕರಣ. ಇಲ್ಲಿ ಏನಾಗುತ್ತೆ ಅಂತಂದರೆ, The police act, police ಕಾನೂನಿನ ಪ್ರಕಾರ ಏನು ಮಾಡ್ತಾರೆ? To appoint some residents to the police work without wages. ನೋಡಿ, ಒಂದು ಹಳ್ಳಿಯಲ್ಲಿ ಗಸ್ತು ತಿರುಗೋಕ್ಕೋಸ್ಕರ ಏನು ಮಾಡ್ತಾರೆ ಅವರು? ಕೆಲವು ಜನರನ್ನು ಪೊಲೀಸ್ ಥರ ಅಪಾಯಿಂಟ್ ಮಾಡ್ತಾರೆ, ಪೊಲೀಸ್ ಥರ ಅಪಾಯಿಂಟ್ ಮಾಡ್ತಾರೆ, ಅವ್ರಿಗೆ ಸಂಬಳ ಕೊಡೋದಿಲ್ಲ. ಆದರೆ ಅನುಚ್ಛೇದ 23(2) ಪ್ರಕಾರ ಇದು ಸರಿಯಾಗಿದೆ ಅಂಥೇಳಿ ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ. ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿರ್ಧಾರ ಏನು ಅಂತಂದರೆ ಯಾವುದು? The Dulal Samanta versus district magistrate Howrah ಈ ಪ್ರಕರಣದಲ್ಲಿ 1958ರ ಪ್ರಕರಣದಲ್ಲಿ 23(2ಕ್ಕೆ ಇದು ಒಂದು ಪ್ರಕರಣ. ಈ ಪ್ರಕರಣವನ್ನು ನಾವು 23(2ರಲ್ಲಿ ಬರೀಬೋದು. ಪೊಲೀಸ್ ಕಾಯ್ದೆಯ ಪ್ರಕಾರ ಅವರು ಸಂಬಳವಿಲ್ಲದೆ ಕೆಲವು ಜನರನ್ನು ಪೊಲೀಸ್ ಕೆಲಸಕ್ಕೆ ತಗೊಂಡದ್ದಿದೆಯಲ್ಲ, ಅದು 23(2ರಲ್ಲಿ ರಕ್ಷಿಸಲ್ಪಟ್ಟಿದೆ, ಸರ್ಕಾರ ಆ ರೀತಿ ಮಾಡಬಹುದು ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ ಅನ್ನೋದನ್ನು ನಾವು ಕಾಣ್ಬೋದು. ಇದನ್ನು ಇಷ್ಟೆಲ್ಲ ನೋಡಿದಾಗ ನಮ್ಗೆ 23ರ ಒಂದು ಸಾರಾಂಶವನ್ನು ನಾವು ಹೇಳೋದಾದರೆ, ಅನುಚ್ಛೇದ 23ರ ಉಪಸಂಹಾರವನ್ನು ಮಾಡೋದಾದರೆ ಇದು ಏನು ಮಾಡುತ್ತೆ ಅಂತಂದರೆ ಎರಡು ವಿಷಯವನ್ನು ರಕ್ಷಿಸ್ತದೆ. ಒಂದು ಏನು, ಹಣವಿಲ್ಲದೆ ಒತ್ತಾಯಪೂರ್ವಕವಾಗಿ, ಒತ್ತಾಯದಿಂದ ನಾವು ಕೆಲಸ ತೆಗೊಳ್ಳೋ ಹಾಗಿಲ್ಲ, ಕೆಲಸ ಮಾಡಿಸುವ ಹಾಗಿಲ್ಲ ಅಂತ ಹೇಳ್ಬೋದು. ಇದು ಒಂದು. This is called beggar. Beggar is not permitted. ಎರಡನೇದ್ದು trafficking. Trafficking in women and children. Actually human being ಅಂತೀವಿ ನಾವು, ವುಮೆನ್ ಆ್ಯಂಡ್ ಚಿಲ್ಡ್ರನ್ನೇ ಇದರಲ್ಲಿ ವಿಕ್ಟಿಮ್ ಆಗೋದು. ಮಕ್ಕಳನ್ನು ಮತ್ತು ಮಹಿಳೆಯರನ್ನು ಈ ಅನೈತಿಕ ಕೃತ್ಯಗಳಿಗೆ, ಕಾರ್ಯಗಳಿಗಾಗಿ ಇವ್ರನ್ನ ಎತ್ಕೊಂಡು ಹೋಗಿ ಮಾರಾಟ ಮಾಡುವಂಥ ಸಂದರ್ಭ ಇರ್ತದೆ. ಇವೆರಡೂದನ್ನು ಈ ಅನುಚ್ಛೇದದಲ್ಲಿ ನಾವೇನು ಮಾಡಿದ್ದೀವಿ, ರಕ್ಷಿಸಿದ್ದೀವಿ. ಈ ತೆರನಾದಂತಹ ರಕ್ಷಣೆಯನ್ನು ನಾವಿಲ್ಲಿಗೆ ಇವರಿಗೆ ಕೊಟ್ಟಿದ್ದೀವಿ, ವುಮೆನ್ ಮತ್ತು ಚಿಲ್ಡ್ರನ್ಗೆ ಕೊಟ್ಟಿದ್ದೀವಿ. ಮತ್ತು ಕೆಲಸಗಾರರಿಗೂ ಕೂಡ ರಕ್ಷಣೆಯನ್ನು ನಾವು 23 ಅನುಚ್ಛೇದದಲ್ಲಿ 23(1ರಲ್ಲಿ ಕೊಟ್ಟಿದ್ದೀವಿ. ಆದರೆ ಸರ್ಕಾರಿ ವಿಷಯ ಬಂದಾಗ ಆ ರೀತಿ ಸಂಬಳವಿಲ್ಲದೆ ಕೆಲಸ ಮಾಡಿಸ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾವೇನು ಮಾಡ್ತೀವಿ, ಅವಕಾಶ ಇದೆ ಅನ್ನೋದನ್ನು ನಾವು ಇದರಲ್ಲಿ ಹೇಳ್ತೀವಿ. ಯಾವುದರಲ್ಲಿ? 23(2ರಲ್ಲಿ ಹೇಳ್ತೀವಿ. ಅದಕ್ಕೆ ಒಂದು ಕೇಸ್ ಕೊಡ್ತೀನಿ. ಇದರಲ್ಲಿ ಮೂರ್ನಾಲ್ಕು ಕೇಸ್ ಲಾಗಳನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಈ ರೀತಿಯಾದಂಥ ಒಂದು ರಕ್ಷಣೆ ಇದೆ ಅಂತಕ್ಕಂಥದ್ದನ್ನು ನಾವು 23 ಅನುಚ್ಛೇದ 23ರಲ್ಲಿ ಕಾಣ್ಬೋದು ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. Thank you.